ಹಾಯ್ ಎಲ್ರಿಗೂ, Geetha's vlogs in Kannadaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಕಟೀಲು ದುರ್ಗಾ ಪರಮೇಶ್ವರಿಯ ಆಶೀರ್ವಾದ ಹಾಗೆ ದರ್ಶನ ಮಾಡಿಕೊಂಡು ಈಗ ನಾವು ಬಂದಿದ್ದೀವಿ ಮಂಗಳೂರಿಗೆ. ಮಂಗಳೂರು ಅಂದ ತಕ್ಷಣ ಇಲ್ಲಿನ ಫೇಮಸ್ ಜಾಗಗಳು ನಿಮಗೂ ಗೊತ್ತಿರತ್ತೆ. ನೀವು ಯಾರಾದರೂ ವಿಸಿಟ್ ಮಾಡಿದ್ದೀರಾ? ಮಾಡಿದರೆ ಕಮೆಂಟ್ ಮಾಡಿ ನನಗೆ. ಹಾಗೆ ತುಂಬ ಜಾಗಗಳಿದೆ ನೋಡೋ ಅಂಥದ್ದು, ಆದರೆ ನಮಗೆ ಅಷ್ಟೊಂದು ಸಮಯ ಇಲ್ಲ. ಇರೋ ಸಮಯದಲ್ಲಿ ನಾವು ಯಾವ ಜಾಗಗಳನ್ನ ವಿಸಿಟ್ ಮಾಡ್ತೀನಿ ಅದನ್ನು ನಿಮಗೆ ತೋರಿಸ್ತೀನಿ. ಸೊ ಇವತ್ತಿನ ವ್ಲಾಗನ್ನು ನೋಡೋಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಮಾತಾಡ್ತಾ ಮಾತಾಡ್ತಾ ನಾವು ಈಗ ಹೋಗಬೇಕಾದಂಥ ಜಾಗಕ್ಕೆ ಬಂದ್ವಿ. ಇವತ್ತು ಇಲ್ಲೇ ಉಳಿಯೋದ್ರಿಂದ ನಮಗೆ ಸ್ವಲ್ಪ ಆರಾಮಾಗಿ ಹೋಗುವಂಥ ಒಂದು ಟೈಮ್ ಇದೆ. ಅದಕ್ಕೆ ತುಂಬ ಲೇಟು ಮಾಡೋಕ್ಕಾಗಲ್ಲ, ಬೆಳಗ್ಗೆ ಬೇಗ ಎದ್ದೊಳ್ಬೇಕು. ಈಗ ನಾವು ಬಂದಿದ್ದೀವಿ ಕರ್ನಾಟಕದ ಗೋಲ್ಡನ್ ಟೆಂಪಲ್ ಅಂತಲೇ ಕರೆಯುವಂಥ ಮಂಗಳೂರಿನ Kudroli ಗೋಕರ್ಣನಾಥೇಶ್ವರನ ದೇವಸ್ಥಾನಕ್ಕೆ. ಇದು ಗೋಲ್ಡನ್ ಟೆಂಪಲ್ ಅಂತ ಯಾಕೆ ಕರೀತಾರೆ ಅಂತ ನೀವೇ ನೋಡಿ. ಎಲ್ಲಿ ನೋಡಿದ್ರೂ ಬಂಗಾರದ ಬಣ್ಣದಲ್ಲಿ ಮಿರುಮಿರಾ ಅಂತ ಮಿನುಗೋ ಈ ದೇವಸ್ಥಾನದ ಗೋಪುರಗಳನ್ನು ನೋಡಿದ್ರೆ ನಿಜವಾಗ್ಲೂ ಹಾಗೆ ಅನಿಸುತ್ತೆ, ಎಲ್ಲೋ ಬಂಗಾರದಲ್ಲೇ ದೇವಸ್ಥಾನನ ಕಟ್ಬಿಟ್ಟಿದ್ದಾರೆ ಅಂತ ಅನಿಸೋ ಹಾಗೆ ಅಷ್ಟು ಚಂದವಾಗಿದೆ. ನಾನು ಒಂದು 3 ತಿಂಗಳ ಹಿಂದೆ ನನ್ನ ಅಕ್ಕನ ಜೊತೆ ಬಂದಾಗ ನಿಜವಾಗ್ಲೂ ನಾನು ಅಷ್ಟೊಂದು ಫ್ಯಾನ್ ಆಗಿಬಿಟ್ಟೆ ದೇವಸ್ಥಾನಕ್ಕೆ. ಮತ್ತು ತುಂಬ ಪ್ರಶಾಂತವಾಗಿದೆ, ರಶ್ ಇಲ್ಲ, ಜನಜಂಗುಳಿ ಇಲ್ಲ, ಆರಾಮಾಗಿ ದೇವರ ದರ್ಶನ ಮಾಡ್ಬೋದು. ಸೊ ನಮಗೆ ಪಾರ್ಕಿಂಗ್ ಬಂದರೆ ಮುಂದ್ಗಡೆ ಎಂಟ್ರೆನ್ಸಿಂದ ಬರೋಕ್ಕಾಗಲ್ಲ. ಸೊ ಮುಂದ್ಗಡೆ ಎಂಟ್ರೆನ್ಸಿಂದ ಬಂದರೆ ನಿಮಗೆ ಇದೆಲ್ಲ ಕಾಣಿಸುತ್ತೆ ನೋಡಿ. ಇದೊಂದು ರಾಜಸ್ಥಾನ್ ಸ್ಟೈಲಲ್ಲಿ ಕಟ್ಟಿದ್ದಾರೆ. ಇಲ್ಲಿ ಪಾರ್ವತಿ ಮತ್ತು ಶಿವಪ್ಪ ಹಾಗೆ ಗಣೇಶ ಸುಬ್ರಹ್ಮಣ್ಯರ ಒಂದು ವಿಗ್ರಹಗಳಿದೆ. ಹಾಗೆ ರೈಟ್ ಸೈಡಿಗೆ ಆಂಜನೇಯನ ಪುಟ್ಟ ದೇವಸ್ಥಾನ ಇದೆ. ಹಾಗೆ ಪಕ್ಕದಲ್ಲೇ ಸಾಯಿಬಾಬಾ ದೇವಸ್ಥಾನ ಕೂಡ ಇದೆ. ಹೊರಗಡೆ ಇಷ್ಟ ಆದರೆ ನೋಡಿ, ದೊಡ್ಡ ಪ್ರಾಂಗಣ, ಎಷ್ಟು ಸ್ಪೇಷಿಯಸ್ ಆಗಿದೆ ಜಾಗ. ಒಳಗಡೆ ನಾವು ಗೋಕರ್ಣನಾಥೇಶ್ವರನ ದರ್ಶನ ಮಾಡಿಕೊಂಡು ಹಾಗೆ ಸುಬ್ರಹ್ಮಣ್ಯ ಮತ್ತು ಅನ್ನಪೂರ್ಣೇಶ್ವರಿಯ ದರ್ಶನ ಮಾಡ್ಬೋದು. ಹಾಗೆ ಹೊರಗಡೆ ಬಂದ ತಕ್ಷಣ ಅಲ್ಲಿ ನಮಗೆ ಕೃಷ್ಣನ ದೇವಸ್ಥಾನ ಹಾಗೆ ದತ್ತಾತ್ರೇಯರ ದೇವಸ್ಥಾನಗಳು ಕೂಡ ಇದೆ. ಇಲ್ಲಿ ಒಂದು 2-3 ಕಲ್ಯಾಣ ಮಂಟಪ ಇದೆ. ನಾನು ನೋಡಿರೋ ಹಾಗೆ ಲಾಸ್ಟ್ ಟೈಮ್ ಬಂದಾಗ ಒಂದು ಮದುವೆಗೆ ಸಿದ್ಧತೆಗಳು ನಡೀತಾ ಇತ್ತು, ಹಾಗಾಗಿ ಹೇಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಸ್ಟೇಯಿಂಗ್ ಕೂಡ ಇದೆ ಅಂತ ಅಂದ್ಕೊಳ್ತೀನಿ, ಯಾಕೆಂದರೆ ಒಂದು ಕಡೆ ಕೆಲವು ರೂಮ್ಸ್ ಥರ ಇದೆ. ಮೋಸ್ಟ್ಲಿ ಇಲ್ಲಿ ಮದುವೆ ಮಾಡೋಕ್ಕೆ ಬರೋರ್ಗೋಸ್ಕರ ಅರೇಂಜ್ಮೆಂಟ್ಸ್ ಅಂತ ಅನಿಸುತ್ತೆ. ಒಳಗಡೆ ಕ್ಯಾಮ್ರಾ ಅಲೋಡ್ ಇಲ್ಲ, ಹಾಗಾಗಿ ದೂರದಿಂದನೇ ನಿಮಗೆ ಗೋಕರ್ಣನಾಥೇಶ್ವರನ ದರ್ಶನ ಮಾಡಿಸ್ತಾ ಇದ್ದೀನಿ. ಸೊ ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲಲ್ಲ, ದರ್ಶನ ಮಾಡಿಕೊಂಡು ಈಗ ನಾವು ಹೊರಗಡೆ ಬಂದ್ವಿ, ಒಂದು ರೌಂಡ್ ಹಾಕ್ಕೊಂಡು ಬರೋಣ ಅಂತ. ತುಂಬ ಚೆನ್ನಾಗಿದೆ. ನನಗೆ ರಾತ್ರಿಯೇ ಬರಬೇಕಿತ್ತು, ಈವ್ನಿಂಗೇ ನಾನು ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಬೇಕಾಗಿತ್ತು ಅಂತ ಅಂದ್ಕೊಂಡೇ ಬಂದಿದ್ದಿದ್ದು, ಹಾಗೆ ಆಯಿತು.
ನಿಜವಾಗ್ಲೂ ಯಾರಾದರೂ ಹೋಗಿಲ್ಲ ಅಂತಂದರೆ ಖಂಡಿತ ಹೋಗಿ ಬನ್ನಿ, ನಿಮಗೂ ಕೂಡ ಅಷ್ಟು ಇಷ್ಟ ಆಗುತ್ತೆ. ಅಷ್ಟೊಂದು ಸುಂದರವಾದಂಥ ಮಂಗಳೂರಿನ Kudroli ಗೋಕರ್ಣನಾಥೇಶ್ವರನ ದೇವಸ್ಥಾನ ತುಂಬ ಚೆನ್ನಾಗಿದೆ. ಈ ದೇವಸ್ಥಾನನ ಆ್ಯಕ್ಚುಲಿ 1912ರಲ್ಲಿ ಏನೋ ಕಟ್ಟಿರೋದಂತೆ. ಮತ್ತು ಇದನ್ನು ಜೀರ್ಣೋದ್ಧಾರ ಮಾಡಿರೋದು ಬಂದು 1991ರಲ್ಲಿ. ಮತ್ತು ಇದನ್ನು ಇಲ್ಲಿ ನಡೆಯುವಂಥ, ಈಗ ನಮ್ಮ ಮೈಸೂರು ದಸರಾ ಹೇಗೆ ನಡೆಯುತ್ತೆ ಅದೇ ಥರ ಮಂಗಳೂರಿನ ದಸರಾ ತುಂಬ ಫೇಮಸ್ಸು. ಇಲ್ಲಿ ನಮಗೆ ಕದ್ರಿ ಮಂಜುನಾಥನ ದೇವಸ್ಥಾನ ಇದೆ, ಹಾಗೆ ಮಂಗಳಾದೇವಿ ದೇವಸ್ಥಾನ ಕೂಡ ಇದೆ. ಅದೆಲ್ಲ ತುಂಬ ಹಳೇದು. ಈ ದೇವಸ್ಥಾನನ ರೀಸೆಂಟಾಗೆ ರೆನೋವೇಷನ್ ಮಾಡಿದ್ದಾರೆ, ಹಾಗಾಗಿ ಇಷ್ಟು ಚೆನ್ನಾಗಿದೆ. ಇಷ್ಟೊಂದು ಫೇಮಸ್ ಕೂಡ ಆಗಿರುವಂಥದ್ದು ಕಾರಣ ಈ ಕಟ್ಟಿರುವಂಥ ಶೈಲಿ. ಈ ದೇವಸ್ಥಾನ ದ್ರಾವಿಡ ಶೈಲಿಯಲ್ಲಿ ಕಟ್ಟಿದ್ದಾರೆ ಅಂತ ಕೂಡ ಹೇಳ್ತಾರೆ. ತುಂಬ ಚೆನ್ನಾಗಿದೆ, ಖಂಡಿತ ವಿಸಿಟ್ ಮಾಡಿ. ಇದು ಏನು ದತ್ತಾತ್ರೇಯ ಸ್ವಾಮಿಗಳ ಒಂದು ಪುಟ್ಟ ದೇವಸ್ಥಾನ ಆಗ್ತಾನೆ ಅಲ್ಲಿ ಪೂಜೆ ನಡೀತಾ ಇತ್ತು. ಸರಿ, ದೇವರ ದರ್ಶನ ಮಾಡಿಕೊಂಡು ನಾವು ಕೂಡ ಈಗ ಒಂದು ಸುತ್ತು ಹಾಕ್ಕೊಂಡು ಬರೋಣ ಅಂತ ಹೊರಟ್ವಿ. ನಮ್ಮ ಮನೆಯವ್ರು, ನಾನು ನೋಡಿದ್ದೆ, ನಮ್ಮ ಮನೆಯಲ್ಲಿ ನಮ್ಮ ಯಜಮಾನ್ರು ಮಕ್ಕಳು ಯಾರೂ ನೋಡಿರಲಿಲ್ಲ. ಅವ್ರಿಗಂತೂ ತುಂಬ ಇಷ್ಟ ಆಯಿತು. ಮೇಯ್ನಾಗಿ ರಶ್ ಇಲ್ಲ, ಆರಾಮಾಗಿ ನೋಡ್ಬೋದು. ತುಂಬ ಸ್ಪೇಷಿಯಸ್ ಆಗಿದೆ, ದೊಡ್ಡ ದೇವಸ್ಥಾನ ಅಂತ ಹೇಳ್ಬೋದು. ಮದುವೆಗಳು ಮಾಡೋರು ಯಾರಾದರೂ ಪ್ಲ್ಯಾನ್ ಇದ್ದರೆ ಖಂಡಿತ ಇಲ್ಲಿ ಮಾಡ್ಬೋದು. ಪಕ್ಕದಲ್ಲೇ ಚೌಟ್ರಿ ಪಕ್ಕದಲ್ಲೇ ದೇವಸ್ಥಾನ ಇರೋದ್ರಿಂದ ಮದುವೆ ಆದಮೇಲೆ ಮದುಮಕ್ಕಳನ್ನು ನೀವು ಈ ದೇವಸ್ಥಾನಕ್ಕೆ ಕರ್ಕೊಂಡು ಬಂದು ದೇವರ ಆಶೀರ್ವಾದ ಕೂಡ ಮಾಡಿಸ್ಬೋದು. ತುಂಬ ಚೆನ್ನಾಗಿದೆ. <laughs> ನಾನು ಅದೇ ಹೇಳ್ತಾ ಇದ್ದೆ, ನಮ್ಮ ಮನೇಲಿ ಯಾರಿಗಾದ್ರೂ ಮದುವೆ ಅಂತೇನೋ ಫಿಕ್ಸ್ ಆದರೆ, ಕೈಯಲ್ಲಾದರೆ, ಅಂದರೆ ನಮಗೆ ಆ ಒಂದು ಆಪರ್ಚುನಿಟಿ ಸಿಕ್ಕಿದ್ರೆ ಖಂಡಿತ ಮದುವೆ ಮಾಡೋಕ್ಕೆ ಇಷ್ಟ ಇದೆ ಇಲ್ಲಿ ಈ ದೇವಸ್ಥಾನದಲ್ಲಿ. ನೋಡೋಣ, ದೇವ್ರ ದಾರಿ ತೋರಿಸ್ಬೇಕು. ಹಾಗೆ ಅಲ್ಲೊಂದು ಪುಷ್ಕರಣಿ ಕೂಡ ಇತ್ತು. ಅಲ್ಲಿ ನಾಲ್ಕು ಕಡೆ ಶಿವನ ಒಂದು ದೊಡ್ಡ ದೊಡ್ಡ ಸ್ಟ್ಯಾಚುಗಳನ್ನು ಇಟ್ಟಿದ್ದಾರೆ. ಸೊ ಅದೆಲ್ಲ ನೋಡಿಕೊಂಡು ನಾವು ವಾಪಸ್ಸು ಮುಖ್ಯ ಎಲ್ಲಿ ಗರ್ಭಗುಡಿಗೆ ಎಂಟ್ರೆನ್ಸ್ ಇತ್ತೋ ಅಲ್ಲಿಯೇ ಬಂದು ಜಾಯಿನ್ ಆಗುತ್ತೆ. ತುಂಬಾ ಚೆನ್ನಾಗಿತ್ತು. ರಾತ್ರಿ ಟೈಮಲ್ಲಿ ಆರಾಮಾಗಿ ಇಲ್ಲಿ ಕೂತ್ಕೋಬೋದು ನೋಡಿ. ಇಲ್ಲಿ ದೇವಸ್ಥಾನದ ಹತ್ರ ಮೆಟ್ಲುಗಳ ರೀತಿಯಲ್ಲಿ ಇದೆ, ದೊಡ್ಡ ಕೂತ್ಕೊಳ್ಳೋಕ್ಕೆ ದೊಡ್ಡ ಜಾಗ. ಹಾಗೆ ಸಾಯಿಬಾಬಾನ ದರ್ಶನ ಕೂಡ ಮಾಡ್ಕೊಳ್ಳಿ. ಇಲ್ಲೆಲ್ಲ ನಾವು ವಿಡಿಯೋ ಮಾಡ್ಕೋಬೋದು. ಒಳಗಡೆ ಮೇಯ್ನ್ ಮುಖ್ಯ ದೇವರು ಏನಿದ್ದಾರೆ ಅಲ್ಲಿ ನಾವು ವಿಡಿಯೋ ಮಾಡೋ ಹಾಗಿಲ್ಲ. ಸಾಯಿಬಾಬಾ ಹಾಗೆ ಆಂಜನೇಯ ತುಂಬ ಚೆನ್ನಾಗಿದೆ. ನೀವು ಯಾರಾದರೂ ಹೋಗಿದ್ದೀರಾ ಈ ದೇವಸ್ಥಾನಕ್ಕೆ? ಹೋಗಿಲ್ಲ ಅಂದರೆ ಖಂಡಿತ ಪ್ಲಾನ್ ಮಾಡಿಕೊಂಡು ಬನ್ನಿ. ಮಂಗಳೂರಲ್ಲಿ ತುಂಬ ದೇವಸ್ಥಾನಗಳಿದೆ. ಹಾಗೆ ಇಲ್ಲಿ ನಿಮಗೆ ಗೊತ್ತಿರ್ಬೋದು, ಫೇಮಸ್ ಆದ ಕೊರಗಜ್ಜ ಸನ್ನಿಧಿ ಕೂಡ ಇಲ್ಲೇ ಇರೋದು. ನಾನು ಲಾಸ್ಟ್ ಟೈಮ್ ಅಕ್ಕ ಜೊತೆ ಬಂದಾಗ ನಾನು ಎಷ್ಟು ಸಾರಿ ಅಕ್ಕ ಜೊತೆ ಅಕ್ಕ ಜೊತೆ ಅಕ್ಕ ಜೊತೆ ಅಂತ ಇರ್ತೀನಿ. ಯಾಕೆಂದರೆ ಅಕ್ಕನ ಜೊತೆನೇ ನಾನು ತುಂಬ ಜಾಗಗಳನ್ನು ವಿಸಿಟ್ ಮಾಡಿರೋದು, ನೋಡದೇ ಇರೋಂಥ ಜಾಗಗಳನ್ನೆಲ್ಲ ಅಕ್ಕ ಕರ್ಕೊಂಡೋಗಿ ತೋರಿಸಿದ್ದಾರೆ. ಹಾಗಾಗಿ ನಾನು ಪ್ರತಿ ಸಾರಿ ನಾನು ಇನ್ಯಾರ ಜೊತೆಲೂ ಹೋಗಿಲ್ಲ ಈ ಥರ ಟ್ರಿಪ್ಗಳು, ಅವ್ರ ಜೊತೆನೇ ಜಾಸ್ತಿ ಹೋಗಿರೋದು. ಸೊ ಹಾಗಾಗಿನೇ ನನಗೆ ಬರುತ್ತೆ ಅದು, ಯಾರ ಜೊತೆ ಹೋಗಿದ್ದೀನೋ ಅವರನ್ನು ತಾನೇ ನಾನು ಹೇಳೋಕ್ಕಾಗತ್ತೆ. ಸೊ ಲಾಸ್ಟ್ ಟೈಮ್ ಬಂದಾಗ ಕೂಡ ನಾವು ಮಂಗಳೂರಿಗೆ ಕೊರಗಜ್ಜನ ದೇವಸ್ಥಾನಕ್ಕೆ ಕೂಡ ಹೋಗಿದ್ವಿ. ಆವಾಗಲೇ ನಾನು ಈ ಕುದ್ರೋಳಿ, ಕದ್ರಿ, ಮಂಗಳಾದೇವಿ ಇದೆಲ್ಲ ದೇವಸ್ಥಾನಗಳನ್ನು ನೋಡಿದ್ದಿದ್ದು. ಸೊ ಈ ಸಾರಿ ನಾವು ಇಲ್ಲೇ ಇದ್ದು ಆರಾಮಾಗಿ ಈ ದೇವಸ್ಥಾನಗಳನ್ನೆಲ್ಲ ನೋಡಬೇಕು ಅಂತ ಅಂದ್ಕೊಂಡೆ ಬಂದಿದ್ದು. ತುಂಬ ಚೆನ್ನಾಗಿ ದರ್ಶನ ಆಯಿತು. ಮೇಯ್ನಾಗಿ ನಮ್ಮ ಯಜಮಾನ್ರಿಗೆ ತುಂಬ ಇಷ್ಟ ಆಯಿತು. ಯಾಕೆಂದರೆ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಜನ ಜಾಸ್ತಿ ಇರಲ್ಲ. ಆದರೆ ದಸರಾ ಟೈಮಲ್ಲಿ ಮಂಗಳೂರು ದಸರಾ ಅಂತಲೇ ತುಂಬ ಫೇಮಸ್ ಅಲ್ವಾ, ಸೊ ಆವಾಗ ರಶ್ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಇಲ್ಲದೆ ಹೋದರೆ ನಾರ್ಮಲಾಗಿ ಆರಾಮಾಗಿ ನೀವು ದರ್ಶನ ಮಾಡ್ಕೋಬೋದು. ನನಗೆ ಅದ್ರ ಬಗ್ಗೆ ಹೊಗಳ್ತಾ ಇದ್ದರೆ ಹೊಗಳ್ತಾನೆ ಇರಬೇಕು, ಅದ್ರ ಬಗ್ಗೆ ಮಾತಾಡ್ತಾನೇ ಇರಬೇಕು, ಹೇಳಿದ್ದೇ ಹೇಳ್ತಾ ಇರ್ತೀನಿ ಅಂತ ಅನ್ಸ್ಬಿಡುತ್ತೆ ನಿಜವಾಗ್ಲೂ. ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ಖಂಡಿತ ನೀವೆಲ್ಲರೂ ಹೋಗಿ ಬನ್ನಿ. ಧರ್ಮಸ್ಥಳನ ನೋಡೇ ಇರ್ತೀರ. ಎವ್ರಿ ಟೈಮ್ ನಮ್ಮದು ಕೂಡ ರೋಟೀನ್ ಇರುತ್ತೆ, ಒಂಥರ ವರ್ಷ ಕಂಪ್ಲೀಟೇ ಆಗಲ್ಲ ನಮಗೆ ಧರ್ಮಸ್ಥಳ ಕುಕ್ಕೆಗೆ ಹೋಗದೆ ಹೋದರೆ. ಬಟ್ ಇದು ಕೂಡ ಅಷ್ಟೇ ಚೆನ್ನಾಗಿದೆ. ಈ ದೇವಸ್ಥಾನನ ಕೂಡ ನೋಡದೇ ಇದ್ದರೆ ಖಂಡಿತ ವಿಸಿಟ್ ಮಾಡಿ ಒಂದು ಸರಿ ಅಟ್ಲೀಸ್ಟ್ ನೋಡ್ಬೋದು ಅಂತ ನನಗನ್ಸುತ್ತೆ. ನನಗೆ ಚಾನ್ಸ್ ಸಿಕ್ಕಿದ್ರೆ ಧರ್ಮಸ್ಥಳ ಕುಕ್ಕೆ ಜೊತೆ ಇದನ್ನು ಕೂಡ ಆ್ಯಡ್ ಮಾಡಿಕೊಂಡು ವರ್ಷ ವರ್ಷ ಹೋಗಿ ಬರೋಣ ಅನ್ನೋಷ್ಟ್ರ ಮಟ್ಟಿಗೆ ಇಷ್ಟ ಆಗಿದೆ. ನಾನು ಹೇಳಿದ್ನಲ್ಲ, ನಂಗೆ ಏನಾದರೂ ಇಷ್ಟ ಆಯಿತು ಅಂದರೆ ಪದೇ ಪದೇ ನಾನು ಆ ಜಾಗಕ್ಕೆ ಹೋಗೋಕ್ಕೆ ಇಷ್ಟಪಡ್ತೀನಿ. ಬೇರೆ ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡೋದ್ರ ಜೊತೆಗೆ ಹಳೇ ಜಾಗಗಳು ಯಾವ್ದು ಹೋಗಿರ್ತೀನಿ ಅದನ್ನು ಮತ್ತೆ ಮತ್ತೆ ರಿಪೀಟ್ ಮಾಡ್ತಾ ಇರ್ತೀನಿ. ಅದೇನೋ ಗೊತ್ತಿಲ್ಲ, ಒಂಥರ ಅಟ್ಯಾಚ್ಮೆಂಟ್ ಆಗಿಬಿಡತ್ತೆ ನನಗೆ. ಈಗ ನೋಡಿ, ನಾನು ಮೈಸೂರಿಗೆ ಎಷ್ಟು ಸಾರಿ ಹೋಗಿ ಬರ್ತೀನಿ, ಆದರೆ ಮತ್ತೆ ಮತ್ತೆ ಹೋಗಬೇಕು ಹೋಗಬೇಕು ಅಂತ ಮನಸ್ಸು ತುಡಿತಾ ಇರುತ್ತೆ. ಸೊ ಅದೇ ಥರ ನನಗೆ ಇಷ್ಟವಾದ ಜಾಗಗಳಿಗೆ ಹೋಗೋಕ್ಕೆ ತುಂಬ ಖುಷಿ ಇದೆ, ತುಂಬ ಆಸೆ ಕೂಡ ಪಡ್ತೀನಿ. ಈಗ ಸ್ವಲ್ಪ ಹೊತ್ತು ಇಲ್ಲಿ ಕೂತಿದ್ವಿ, ಈಗ ಹೋಗ್ತಾ ಇದ್ದೀವಿ. ಹೋಗೋಕ್ಕೆ ಮುಂಚೆ ಇಲ್ಲಿ ಊಟ ಮಾಡಬೇಕು. ಮಂಗಳೂರಲ್ಲಿ ಫೇಮಸ್ ಆದಂಥ ಐಸ್ ಕ್ರೀಮ್ ಅಂಗಡಿ ಇದೆ, ಪಬ್ಬಾಸ್. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಸೊ ದರ್ಶನ ಎಲ್ಲ ಆಯಿತು. ಈ ದೇವಸ್ಥಾನ ಯಾವಾಗಲೂ ಖಾಲಿಯಾಗೇ ಇರುತ್ತೆ. ನಾನು ಇದು ಸೆಕೆಂಡ್ ಟೈಮ್ ಬಂದಿದ್ದು, ಅಕ್ಕ ಅವ್ರ ಜೊತೆ ಒಂದು ಸರಿ, ಈಗ ನಮ್ಮ ಫ್ಯಾಮಿಲಿ ಜೊತೆ ಒಂದು ಸರಿ. ಸೊ ದರ್ಶನ ಎಲ್ಲ ಚೆನ್ನಾಗಾಯಿತು. ಈಗ ನಮ್ಮ ಯಜಮಾನ್ರು ಪಬ್ಬಾಸ ಕರ್ಕೊಂಡು ಹೋಗ್ತಾರೆ.
ಯಾವಾಗಲೂ ಹಂಗೆ ಹೇಳ್ತಾರೆ. ಪಬ್ಬಾಸಲ್ಲಿ ಐಸ್ ಕ್ರೀಮ್ ತಿನ್ಕೊಂಡು ಆಮೇಲೆ ಇವತ್ತು ಇಲ್ಲೇ ಹಾಲ್ಟು, ಇಲ್ಲೇ ಸ್ಟೇ ಇವತ್ತು. ಸೊ ಹಾಗಾಗಿ ಹೋಟೆಲ್ ರೂಮೆಲ್ಲ ಬುಕ್ ಆಗಿದೆ. ಐಸ್ ಕ್ರೀಮ್ ತಿನ್ಕೊಂಡು ಏನಾದರೂ ಸ್ನ್ಯಾಕ್ಸ್ ಆ ಥರ ತಿನ್ಕೊಂಡು ರೂಮ್ಗೆ ಹೋಗೋದು ಅಷ್ಟೇ ಇವತ್ತಿನ ಕೆಲಸ. ಸೊ ಹೋಗೋಣ ಬನ್ನಿ, ಪಬ್ಬಾಸಲ್ಲಿ ಐಸ್ ಕ್ರೀಮ್ ತಿನ್ನೋಣ. ಗಡ್ಬಡು ಇಲ್ಲಿಂದನೇ ಪಬ್ಬಾಸಲ್ಲಿ ತುಂಬ ಫೇಮಸ್ ಅಂತ ಕೇಳ್ಪಟ್ಟಿದ್ದೀನಿ. ಸೊ ಹಾಗಾಗಿ ಇವತ್ತು ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಸೊ ನಾವು ಮಂಗಳೂರಿಗೆ ಬಂದಾಗ ಪಬ್ಬಾಸ್ ಐಸ್ ಕ್ರೀಮ್ ತಿಂದೆ ಹೋದರೆ ಹೇಗೆ? ಹಾಗೆ ನನಗೆ ಏನಂದರೆ ಆ ಜಾಗಗಳಿಗೆ ಹೋದಾಗ ಅಲ್ಲಿನ ಒಂದು ಫೇಮಸ್ ಊಟ ಏನಿರುತ್ತೆ ಅದನ್ನು ಟ್ರೈ ಮಾಡೋದು ಇಷ್ಟ ಆಗುತ್ತೆ. ಆ್ಯಕ್ಚುಲಿ ಮಂಗಳೂರು ಅಂತಂದರೆ ಎಲ್ರಿಗೂ ಮೀನು ಊಟ ಅಂದರೆ ಇಷ್ಟಪಡ್ತಾರೆ. ನಾವು ಅದೆಲ್ಲ ತಿನ್ನೋದೇ ಇಲ್ಲ. ಸೊ ಹಾಗಾಗಿ ನಮಗೆ ವೆಜಿಟೇರಿಯನ್ನಲ್ಲಿ ಏನು ಸಿಕ್ಕತ್ತೆ ಅದನ್ನಷ್ಟೇ ಟ್ರೈ ಮಾಡಬೇಕಲ್ವ. ಸೊ ಈಗ ನಾವು ಪಬ್ಬಾಸಿಗೆ ಬಂದಿದ್ದೀವಿ. ಪಬ್ಬಾಸಲ್ಲಿ ಏನಂದರೆ ನಿಮಗೆ ಸ್ನ್ಯಾಕ್ಸ್ ಕೂಡ ಸಿಕ್ಕತ್ತೆ, ಬರ್ಗರು ಮತ್ತು sandwich, pizza, variety of ice creams ಇದೆಲ್ಲನೂ ಸಿಕ್ಕತ್ತೆ. ಅಕ್ಕನ ಜೊತೆ ಬಂದಾಗ ನಾವು ಆಲ್ಮೋಸ್ಟ್ ನೈಟ್ ಆಗಿಬಿಟ್ಟಿತ್ತು, ಇದೇ ಟೈಮ್ಗೆ ಬಂದಿದ್ವಿ. ಅವತ್ತು ತುಂಬ ಕ್ರೌಡು, ರಸ್ತೆಗೆ ಬಂದುಬಿಟ್ಟಿತ್ತು ಕ್ಯೂ, ಜಾಗನೇ ಇರಲಿಲ್ಲ. ಹಾಗಾಗಿ ನಾವು ಪಾರ್ಸೆಲ್ ತೊಗೊಂಡ್ವಿ. ಅದೊಂದು ಆಪ್ಷನ್ ಇದೆ. ಈಗ ನೀವು ತುಂಬ ರಶ್ ಇದೆ ಅಂತಂದರೆ ನೀವು ಪಾರ್ಸೆಲ್ ತೊಗೊಂಬರ್ಬೋದು, ತೊಗೊಂಬಂದು ಆರಾಮಾಗಿ ಕಾರಲ್ಲೇ ಕೂತ್ಕೊಂಡು ತಿನ್ಬೋದು. ಅದೊಂದು ಆಪ್ಷನ್ ಇರೋದ್ರಿಂದ ಈಸಿ ಆಯಿತು ನಮಗೆ. ಇಲ್ಲ ಅಂತಂದರೆ ರಶ್ ಇದೆ ಅಂದ್ಬಿಟ್ಟು ಟ್ರೈ ಮಾಡ್ದೇ ಹೋಗ್ಬಿಡ್ತಾಯಿದ್ವಿ. ಬಟ್ ಇವತ್ತು ಖಾಲಿಯಾಗಿದೆ. ಸೊ ಒಳಗಡೆನೆ ಕೂತ್ಕೊಂಡು ಊಟ ಮಾಡಬಹುದು. ನೋಡಿ ಎಷ್ಟು ಖಾಲಿಯಾಗಿದೆ ಅಂತ. ಸೊ ಇಲ್ಲಿ ನಾವು ಬರ್ಗರ್ ತೊಗೊಂಡ್ವಿ, ಹಾಗೆ ಸ್ಯಾಂಡ್ವಿಚ್ ತೊಗೊಂಡ್ವಿ. ಟೇಸ್ಟ್ ತುಂಬ ಚೆನ್ನಾಗಿತ್ತು. ಹಾಗಾಗಿ ಮತ್ತೆ ಇನ್ನೊಂದು ಸಾರಿ ಬರ್ಗರ್ ತೊಗೊಂಡ್ವಿ. ಸಮೋಸ ಚೆನ್ನಾಗಿತ್ತು. ಆ್ಯಕ್ಚುಲಿ ರೀನು ರೀಸೆಂಟಾಗಿ ಬಂದಿದ್ಲು, ಅವಳು ಹೇಳಿದ್ಲು ಇಲ್ಲಿ ಟ್ರೈ ಮಾಡಿ, ಸಮೋಸ ಚೆನ್ನಾಗಿದೆ, ಹಾಗೆ ಬರ್ಗರ್ ಕೂಡ ಚೆನ್ನಾಗಿದೆ ಅಂತ. ಸೊ ಹಾಗಾಗಿ ಮಕ್ಕಳು ಅದನ್ನೇ ತೊಗೊಂಡ್ರು. ನಾನು ಲಾಸ್ಟ್ ಟೈಮ್ ಬಂದಾಗ ಗಡ್ಬಡ್ ಟ್ರೈ ಮಾಡಿದ್ನಲ್ಲ, ಈ ಸಾರಿ ಬೇರೆ ಐಸ್ ಕ್ರೀಮನ್ನು ಟ್ರೈ ಮಾಡೋಣ ಅಂತ ಡ್ರೈ ಫ್ರೂಟ್ಸ್ ಐಸ್ ಕ್ರೀಮ್ ತೊಗೊಂಡೆ. ತುಂಬ ಚೆನ್ನಾಗಿತ್ತು. ಪ್ರೈಸ್ ವೈಸ್ ಹೇಳ್ಬೇಕಂದ್ರೆ ಸ್ವಲ್ಪ ಕಾಸ್ಟ್ಲಿನೇ ಇದೆ, ತುಂಬ ಕಾಸ್ಟ್ಲಿನೂ ಅಲ್ಲ, ಹಾಗೆ ತುಂಬ ಕಡಿಮೆನೂ ಅಲ್ಲ. ಟೇಸ್ಟ್ ವೈಸ್ ಚೆನ್ನಾಗಿದೆ, ಅದಕ್ಕೆ ತಕ್ಕ ಹಾಗೆ ಪ್ರೈಸ್ ಕೂಡ ಇದೆ. ಹಾಗೆ ಇಲ್ಲಿ ಜಾಸ್ತಿ ಯಂಗ್ಸ್ಟರ್ಸ್ ಅಂದರೆ ಹುಡುಗಿಯರು ಕೆಲಸ ಮಾಡ್ತಾರೆ, ಅದು ನನಗೆ ನೋಡಿ ತುಂಬ ಖುಷಿ ಆಯಿತು. ಮತ್ತು ಎಷ್ಟು ಜನ ಬಂದ್ರೂ ಎಷ್ಟು ಬೇಗ ಬೇಗ ಕ್ವಿಕ್ಕಾಗಿ ಆರ್ಡ್ರನ್ನು ಸರ್ವ್ ಮಾಡ್ತಾರೆ ಗೊತ್ತಾ. ನಾವು ಕೊಟ್ಟ ಆರ್ಡರ್ನ ಬೇಗ ಬೇಗ ಕ್ವಿಕ್ಕಾಗಿ ಬರುತ್ತೆ, ಅದೊಂದು ಖುಷಿ ಆಯಿತು ನನಗೆ. ಸೊ ನೋಡಿ, ನಾವು ಆರ್ಡ್ರ್ ಮಾಡಿದಂಥ ಐಸ್ ಕ್ರೀಮ್ ಬಂತು, ಹಾಗೆ ಬರ್ಗರು, ಸ್ಯಾಂಡ್ವಿಚು ಎಲ್ಲನೂ ತುಂಬ ಚೆನ್ನಾಗಿತ್ತು. ಹೇಳಿದ್ನಲ್ಲ, ಬರ್ಗರ್ ತುಂಬ ಚೆನ್ನಾಗಿತ್ತು. ಮತ್ತೆ ಆರ್ಡ್ರ್ ಮಾಡಿದ್ವಿ. ಸ್ವಲ್ಪ ಹೆವಿನೇ ಆಯಿತು ಇವತ್ತು ಊಟ. ರಾತ್ರಿ ಊಟ ಕಡಿಮೆ ಮಾಡ್ತೀವಿ ಅಂತ ಅಂದ್ಕೊಳ್ತೀವಿ, ಬಟ್ ಬಾಯಿ ಚಪ್ಪಲ ಕೇಳಬೇಕಲ್ಲ, ಏನಾದರೂ ರುಚಿಯಾಗಿರೋದಿದ್ದರೆ ಇನ್ನೊಂದು ಸ್ವಲ್ಪ ತಿನ್ನೋಣ, ಇನ್ನೊಂದು ಸ್ವಲ್ಪ ತಿನ್ನೋಣ ಅಂತ ಹಾಗೆ ಹೋಗ್ತಾ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಹೊರಗಡೆ ಬಂದಾಗ ಅದೆಲ್ಲ ಕಂಟ್ರೋಲ್ ಮಾಡೋಕ್ಕೆ ನನ್ನ ಕೈಯಲ್ಲಂತೂ ಆಗಲ್ಲ. ಹೊಟ್ಟೆ ತುಂಬ ತಿನ್ನಬೇಕು, ಕಣ್ಣು ತುಂಬ ನಿದ್ರೆ ಮಾಡಬೇಕು. ವೆಯ್ಟ್ ಇನ್ಕ್ರೀಸ್ ಆದರೆ ಆಮೇಲೆ ನೋಡ್ಕೊಳ್ಳೋಣ ಅಂದ್ಕೊಂಡು ಸುಮ್ಮನೆ ಆಗಿಬಿಡ್ತೀನಿ. ಸೊ ಊಟ ಮುಗಿಸಿ ಈಗ ನಾವು ಹೋಟೆಲ್ ರೂಮ್ನ ಕಡೆಗೆ ಹೊರಟಿದ್ದೀವಿ.
ಬೆಳಗ್ಗೆ ಕೂಡ ಬೇಗ ಎದ್ದಿದ್ವಿ, ಇಷ್ಟೆಲ್ಲ ಸುತ್ತಾಡಿದ್ದೀವಿ, ತುಂಬ ಟಯರ್ಡಾಗಿದೆ. ಹೋಗಿ ಮಲ್ಕೊಂಡ್ರೆ ಸಾಕು ಅಂತ ಅನ್ನಿಸ್ತಾ ಇದೆ. ಹೊಟ್ಟೆನೂ ತುಂಬಿದೆ, ಈಗ ಕಣ್ಣಿಗೆ ನಿದ್ದೆ ಕೂಡ ಬೇಕು ಅಂತ ಅನ್ನಿಸ್ತಾ ಇದೆ. ಹೋಗಿ ಮಲ್ಕೊಂಡ್ರೆ ಚೆನ್ನಾಗಿ ನಿದ್ದೆ ಮಾಡಿಬಿಡ್ತೀನಿ, ಮತ್ತೆ ಬೆಳಗ್ಗೆ ಬೇಗ ಎದ್ದೊಳ್ಬೇಕು. ಸೊ ಈಗ ನಾವು ಬಂದಿದ್ದೀವಿ ಮಂಗಳೂರಿನ ಗೋಲ್ಡ್ ಫಿಂಚ್ ಹೋಟೆಲ್ಗೆ. ಇಲ್ಲೇ ರೂಮನ್ನು ಬುಕ್ ಮಾಡಿರೋದು ಈ ಸರಿ, ಮಕ್ಕಳೇ ಮಾಡಿರೋದು, ಶಶಾಂತ್ ಮಾಡಿರೋದು ರೂಮ್ನ. ಯಾವಾಗಲೂ ನಾನೇ ರೂಮ್ ಬುಕ್ ಮಾಡ್ತೀನಿ. ಈಗ ಮಕ್ಕಳು ದೊಡ್ಡವರಾಗಿದ್ದಾರೆ, ಅವರೇ ಮಾಡಲಿ ಅಂತ ಬಿಟ್ಬಿಡ್ತೀನಿ. ಬಟ್ ಅದನ್ನು ಬುಕ್ ಮಾಡೋಕ್ಕೆ ಮುಂಚೆ ನನಗೆ ತೋರಿಸ್ಬೇಕು, ನನಗೂ ಇಷ್ಟ ಆಗಬೇಕು ಹೋಟೆಲ್ಲು. ಮತ್ತು ಈವನ್ ಬಡ್ಜೆಟ್ ಕೂಡ ನೋಡಬೇಕಲ್ಲ, ತುಂಬ ಜಾಸ್ತಿನೂ ಆಗಬಾರ್ದು, ತುಂಬ ಕಡಿಮೆನೂ ಆಗಬಾರ್ದು. ಕಡಿಮೆ ಆದರೆ ಫೆಸಿಲಿಟೀಸ್ ಕಡಿಮೆ ಇರುತ್ತೆ, ಜಾಸ್ತಿ ಆಗಿಬಿಟ್ರೆ ಅದನ್ನು ನಮ್ಮ ಔಟ್ ಆಫ್ ಬಡ್ಜೆಟ್ ಆಗಿಬಿಟ್ರೆ ಅದು ಒಂಥರ ಕಷ್ಟ. ಹಾಗಾಗಿ ನಾನು ಅದನ್ನ ನೋಡಿಬಿಟ್ಟು ಆಮೇಲೆ ಓಕೆ ಮಾಡಿದ್ರೆ ಅವ್ನು ಬುಕ್ ಮಾಡ್ತಾನೆ. ಸೊ 2 ರೂಮ್ ಬುಕ್ ಆಗಿದೆ. ಈಗ ಹೋಗಿ ನಿಮಗೆ ಹಾಗೆ ರೂಮ್ ಟೂರ್ ಕೂಡ ತೋರಿಸ್ಬಿಡ್ತೀನಿ. ತುಂಬ ಚೆನ್ನಾಗಿತ್ತು, ಕ್ಲೀನಾಗಿ ನೀಟಾಗಿತ್ತು. ಬರೀ ಮಲ್ಕೊಳ್ಳೋಕ್ಕೋಸ್ಕರ ಯಾಕೆ ಇಷ್ಟೊಂದು ರೂಮ್ನ ನೋಡ್ತೀಯಾ ಅಂತ ನಮ್ಮ ಯಜಮಾನ್ರು ಹೇಳ್ತಾ ಇರ್ತಾರೆ. ಆದರೆ ಆ ಮಲ್ಕೊಂಡಾಗ ಕಂಫರ್ಟಾಗಿರಬೇಕು. ನಾನು ಮನೇಲಿ ಮಲ್ಕೊಂಡ್ರೆ ಹೇಗೆ ನೆಮ್ಮದಿಯಾಗಿ ಮಲ್ಕೊಳ್ತೀನಿ, ಅದೇ ಥರ ನನಗೆ ಹೊರಗಡೆ ಹೋದಾಗ ಕೂಡ ಇರಬೇಕು. ಹಾಗಾಗಿಯೇ ಹೋಟೆಲ್ ರೂಮ್ಸನ್ನು ನಾನು ನೋಡಿ ಚೆಕ್ ಮಾಡಿ ಅಷ್ಟೊಂದು ರಿವ್ಯೂಸನ್ನು ಓದಿ ಆಮೇಲೆ ರೂಮನ್ನು ಬುಕ್ ಮಾಡ್ತೀನಿ. ಸೊ ನಾನು ರೂಮ್ನಲ್ಲಿ ಮಾತ್ರ ಕಾಂಪ್ರಮೈಸ್ ಮಾಡ್ಕೊಳ್ಳೋದೇ ಇಲ್ಲ, ನನಗಿಷ್ಟ ಆಗಬೇಕು ಅದೇ ರೂಮ್ನ ನಾನು ಬುಕ್ ಮಾಡೋದು. ಈ ತಲೆನೋವಿಂದನೇ ಪಾಪ ಮುಂಚೆಲ್ಲ ನಮ್ಮ ಯಜಮಾನ್ರೇ ಬುಕ್ ಮಾಡೋರು. ಕೆಲವೊಂದೆಲ್ಲ ಸುಮ್ಮ ಸುಮ್ಮನೆ ಕೊಂಕು ತೆಗಿತಾ ಇದ್ದೆ, ಇದು ಚೆನ್ನಾಗಿಲ್ಲ ಅದು ಚೆನ್ನಾಗಿಲ್ಲ, ಏನು ಹಿಂಗೆ ಮಾಡಿದ್ದೀರಾ ಹಂಗೆ ಮಾಡಿದ್ದೀರಾ ಅಂತ ಹೇಳ್ಬಿಡ್ತಾ ಇದ್ದೆ. ಆಮೇಲೆ ಅವರೇ ಸರಿ ನೀನೇ ಮಾಡ್ಕೊ, ನೀನು ಹೇಳು, ನಾನು ಅದನ್ನು ಬುಕ್ ಮಾಡ್ತೀನಿ ಅನ್ನೋರು. ಸೊ ನನಗೆ ಹುಡ್ಕಾಟ ಹುಡ್ಕಿ ಹುಡ್ಕಿ ತಲೆನೋವು ಬಂದುಬಿಡುತ್ತೆ, ಕಣ್ಣು ನೋವು ಬಂದುಬಿಡುತ್ತೆ, ಅಷ್ಟೊಂದು ಹುಡುಕ್ತೀನಿ ನಾನು. ಯಾಕೆಂದರೆ ನೋಡಬೇಕಲ್ಲ, ಎಲ್ಲನೂ ನೋಡಿ ರೂಮನ್ನು ಬುಕ್ ಮಾಡಬೇಕು. ಸೊ ತುಂಬ ಚೆನ್ನಾಗಿತ್ತು, ನೈಸ್ ಸ್ಟೇ ಅಂತ ಹೇಳ್ಬೋದು ಮಂಗಳೂರಿನ ಈ ಗೋಲ್ಡ್ ಫಿಂಚ್ ಹೋಟೆಲು. ಸೊ ಸಣ್ಣ ಒಂದು ರೂಮ್ ಟೂರ್ ಮಾಡಿಬಿಡ್ತೀನಿ. ಹೋದ ತಕ್ಷಣ ರೈಟ್ ಸೈಡ್ಗೆ ವಾಶ್ರೂಮ್ ಇದೆ. ಅದಾದ ತಕ್ಷಣ ಅದ್ರ ಮುಂದ್ಗಡೆನೆ ನಮಗೆ ಐಟಮ್ಸ್ ಇಟ್ಕೊಳ್ಳೋಕ್ಕೆ ಕ್ಯಾಬಿನೆಟ್ ಇದೆ. ಹಾಗೆ ಡಬಲ್ ಕಾಟ್ನ ರೂಮು. ಇಲ್ಲಿ ಕಾಫಿ, ಟೀ ಹಾಗೆ ಸ್ನ್ಯಾಕ್ಸ್ ಕೂಡ ಇತ್ತು. ಅದೆಲ್ಲ ನಾವೇನು ತೊಗೊಳೋದು ಇಲ್ಲ, ಕಾಸ್ಟ್ಲಿ ಇರುತ್ತೆ, ಅದಕ್ಕೆ ಅವೆಲ್ಲ ಮುಟ್ಟಕ್ಕೆ ಹೋಗಲ್ಲ. ಬರೀ ಕಾಫಿ ಟೀ ಮಾಡ್ಕೊಳ್ತೀವಿ. ಈಗೀಗ ಅದಕ್ಕೆ ಟೈಮ್ ಕೂಡ ಸಿಗ್ತಾ ಇಲ್ಲ, ಯಾಕೆಂದರೆ ಬೆಳಗ್ಗೆ ಬೇಗ ಎದ್ದು ಹೊರಡಬೇಕು. ಕಾಫಿ ಟೀ ಕುಡಿಬೇಕಂತಂದರೆ ಆರಾಮಾಗಿ ಕೂತ್ಕೊಂಡು ಕುಡಿಬೇಕು, ಅಷ್ಟೊಂದು ಸಮಯ ಇರಲ್ಲ. ಹಾಗಾಗಿ ಅದನ್ನು ಕೂಡ ಕುಡಿಯೋಷ್ಟು ಸಮಯ ಇರಲ್ಲ. ಸೊ ನೋಡಿ, ಮೇಲ್ಗಡೆಯಿಂದ ಈ ಥರ ವ್ಯೂ ಕಾಣಿಸ್ತಾ ಇದೆ. ಸೊ ನಾನು ಮತ್ತೆ ನಾಳೆ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಾಳೆ ವಿಡಿಯೋಗೋಸ್ಕರ ಕಾಯ್ತಾ ಇರ್ತೀರಾ. ನಮಸ್ಕಾರ.